Hi students, welcome to Anu Educational Channel. ಒಂಬತ್ತನೇ ತರಗತಿ ಗಣಿತ ಭಾಗ ಒಂದು ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಎಂಬುದನ್ನು ಸಮರ್ಥಿಸಿ. ಮೊದಲನೇ ಪ್ರಶ್ನೆ, ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯೂ ಕೂಡ ಒಂದು ವಾಸ್ತವ ಸಂಖ್ಯೆ. ಈಗ ನಾವು ಅಭಾಗಲಬ್ಧ ಸಂಖ್ಯೆ ಮತ್ತು ವಾಸ್ತವ ಸಂಖ್ಯೆಗಳನ್ನು ನೋಡೋಣ. ವಾಸ್ತವ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳನ್ನು ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಹೊಂದಿರುತ್ತವೆ. ಭಾಗಲಬ್ಧ ಸಂಖ್ಯೆಗಳು ಎಂದರೆ ಪಿ ಬೈ ಕ್ಯೂ ರೂಪದಲ್ಲಿರುವ ಸಂಖ್ಯೆಗಳು. ಅಭಾಗಲಬ್ಧ ಸಂಖ್ಯೆಗಳು ಎಂದರೆ ಆರ್ ಬೈ ಕ್ಯೂ ಅಂದರೆ root five, root eleven, root twenty one ಈ ರೀತಿಯಲ್ಲಿರುವ ಸಂಖ್ಯೆಗಳನ್ನು ಅಭಾಗಲಬ್ಧ ಸಂಖ್ಯೆಗಳು ಎಂದು ಕರೆಯುತ್ತಾರೆ. ಹೇಳಿಕೆಯಲ್ಲಿ ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ಒಂದು ವಾಸ್ತವ ಸಂಖ್ಯೆ ಎಂದು ಹೇಳಿದ್ದಾರೆ. ಹೇಳಿಕೆ ಸರಿಯಾಗಿದೆ. ಅಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳಾಗಿದ್ದಾವೆ. ನಿಜ, ಏಕೆಂದರೆ ವಾಸ್ತವ ಸಂಖ್ಯೆಗಳ ಗಣವು ಭಾಗಲಬ್ಧ ಸಂಖ್ಯೆಗಳ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಹೊಂದಿದೆ. ಇಲ್ಲಿ ನಾವು ಸರಿಯೇ ತಪ್ಪೇ ಎಂದು ತಿಳಿಸಿ ಕಾರಣವನ್ನು ಕೊಟ್ಟಿದ್ದೇವೆ. ಈ ಹೇಳಿಕೆ ಸರಿಯಾಗಿದೆ. ಪ್ರಶ್ನೆ ನಂಬರ್ ಎರಡು, ಸಂಖ್ಯಾ ರೇಖೆಯ ಮೇಲಿನ ಪ್ರತಿಯೊಂದು ಬಿಂದುವು ರೂಟ್ ಎಂ ರೂಪದಲ್ಲಿರುತ್ತದೆ. ಇಲ್ಲಿ ಎಂ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ. ಈ ಹೇಳಿಕೆ ತಪ್ಪು, ಏಕೆಂದರೆ ಎಂ ಸ್ವಾಭಾವಿಕ ಸಂಖ್ಯೆ ಮಾತ್ರ ಆಗಿರುವುದಿಲ್ಲ, ಧನ ಭಾಗಲಬ್ಧ ಸಂಖ್ಯೆಯೂ ಆಗಿರಬಹುದು. ಇಲ್ಲಿ ಈ ಹೇಳಿಕೆ ತಪ್ಪಾಗಿದೆ. ಇಲ್ಲಿ ಎಂ ಸ್ವಾಭಾವಿಕ ಸಂಖ್ಯೆ ಮಾತ್ರವಾಗಿರುವುದಿಲ್ಲ, ಅದು ಧನ ಭಾಗಲಬ್ಧ ಸಂಖ್ಯೆಯೂ ಆಗಿರಬಹುದು. ಪ್ರಶ್ನೆ ನಂಬರ್ ಮೂರು, ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಒಂದು ಅಭಾಗಲಬ್ಧ ಸಂಖ್ಯೆ. ವಾಸ್ತವ ಸಂಖ್ಯೆ ಎಂದರೆ ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಹೊಂದಿರುವಂತಹ ಗಣವಾಗಿದೆ. ಹೇಳಿಕೆಯಲ್ಲಿ ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಅಭಾಗಲಬ್ಧ ಸಂಖ್ಯೆ ಎಂದು ಹೇಳಿದ್ದಾರೆ. ಹೇಳಿಕೆ ತಪ್ಪು, ಏಕೆಂದರೆ ವಾಸ್ತವ ಸಂಖ್ಯೆ ಭಾಗಲಬ್ಧ ಸಂಖ್ಯೆಯೂ ಆಗಿರಬಹುದು, ಅಭಾಗಲಬ್ಧ ಸಂಖ್ಯೆಯೂ ಆಗಿರಬಹುದು. ಕೇವಲ ಅಭಾಗಲಬ್ಧ ಸಂಖ್ಯೆಗಳು ಮಾತ್ರ ವಾಸ್ತವ ಸಂಖ್ಯೆಗಳಲ್ಲ. ಆದ್ದರಿಂದ ಹೇಳಿಕೆ ತಪ್ಪಾಗಿದೆ. ಹೇಳಿಕೆ ತಪ್ಪು. ಇಲ್ಲಿ ನಾವು ಉದಾಹರಣೆಯೊಂದಿಗೆ ಕಾರಣವನ್ನು ನೀಡೋಣ. ಉದಾಹರಣೆ, ಎರಡು ಎನ್ನುವುದು ಒಂದು ಭಾಗಲಬ್ಧ ಸಂಖ್ಯೆ, ಅಂದರೆ ಇದು ವಾಸ್ತವ ಸಂಖ್ಯೆಯೂ ಹೌದು. ಆದರೆ ಎರಡು ಎನ್ನುವುದು ಅಭಾಗಲಬ್ಧ ಸಂಖ್ಯೆ ಆಗಿರುವುದಿಲ್ಲ. ಅಂದರೆ ವಾಸ್ತವ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳನ್ನು ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಹೊಂದಿರುತ್ತವೆ. ಇಲ್ಲಿ ವಾಸ್ತವ ಸಂಖ್ಯೆಯು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಹೇಳಿದ್ದಾರೆ, ಅದು ಭಾಗಲಬ್ಧ ಸಂಖ್ಯೆಯೂ ಆಗಿರಬಹುದು. ಪ್ರಶ್ನೆ ನಂಬರ್ ಎರಡು, ಎಲ್ಲ ಧನಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧಗಳೇ? ಅಲ್ಲದಿದ್ದರೆ ಒಂದು ಸಂಖ್ಯೆಯ ವರ್ಗಮೂಲವು ಭಾಗಲಬ್ಧ ಸಂಖ್ಯೆಯಾಗಿರುವ ಒಂದು ಉದಾಹರಣೆ ಕೊಡಿ. ಇಲ್ಲಿ ಎಲ್ಲ ಧನಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧಗಳೇ ಎಂದು ನಾವು ನೋಡೋಣ.
ಇಲ್ಲಿ ಎಲ್ಲ ಧನಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧ ಸಂಖ್ಯೆಗಳಲ್ಲ. ಉದಾಹರಣೆ, ಇಲ್ಲಿ ರೂಟ್ ನಾಲ್ಕರ ವರ್ಗಮೂಲ ಎರಡು ಆಗಿದೆ. ಆದ್ದರಿಂದ ಇಲ್ಲಿ ಎರಡು ಒಂದು ಭಾಗಲಬ್ಧ ಸಂಖ್ಯೆ. ಇಲ್ಲಿ ಧನಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧಗಳೇ ಎಂದು ಕೇಳಿದ್ದಾರೆ. ಇಲ್ಲಿ ಧನಪೂರ್ಣಾಂಕಗಳ ವರ್ಗಮೂಲಗಳು ಭಾಗಲಬ್ಧ ಸಂಖ್ಯೆಯೂ ಕೂಡ ಆಗಿರಬಹುದು. ಆದ್ದರಿಂದ ಎಲ್ಲ ಧನಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧ ಸಂಖ್ಯೆಗಳಲ್ಲ ಎಂದು ನಾವು ಉತ್ತರಿಸಬೇಕು. ಪ್ರಶ್ನೆ ನಂಬರ್ ಮೂರು, ರೂಟ್ ಫೈವ್ ಅನ್ನು ಸಂಖ್ಯಾ ರೇಖೆಯ ಮೇಲೆ ಹೇಗೆ ಪ್ರತಿನಿಧಿಸಬಹುದು ಎಂದು ತೋರಿಸಿ. ಈಗ ನಾವು ರೂಟ್ ಫೈವ್ ಅನ್ನು ಸಂಖ್ಯಾ ರೇಖೆಯ ಮೇಲೆ ತೋರಿಸೋಣ. ಇಲ್ಲಿ ನಾವು ಚಿತ್ರವನ್ನ ರಚಿಸಿದ್ದೇವೆ. ಎಕ್ಸ್ ಅಕ್ಷ ಮತ್ತು ವೈ ಅಕ್ಷ. ಎಕ್ಸ್ ಅಕ್ಷದಲ್ಲಿ ಸೊನ್ನೆ, ಒಂದು, ಎರಡು, ಮೂರು, ಇಲ್ಲಿ ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು. ವೈ ಅಕ್ಷದಲ್ಲಿ ಒಂದು, ಎರಡು, ಮೂರು ಈ ರೀತಿಯಾಗಿ ನಾವು ಗುರುತಿಸಿದ್ದೇವೆ. ಈಗ ನಾವು ರೂಟ್ ಫೈವ್ ಅನ್ನು ಕಂಡುಹಿಡಿಯುವ ಸಮಯದಲ್ಲಿ ಸೊನ್ನೆಯಿಂದ ಎರಡು ಮತ್ತು ವೈ ಅಕ್ಷದಲ್ಲಿ ಒಂದನ್ನು ತೆಗೆದುಕೊಳ್ಳಬೇಕು. ಅಂದರೆ ಎಕ್ಸ್ ಅಕ್ಷ ಎರಡು, ವೈ ಅಕ್ಷ ಒಂದು. ಈ ರೀತಿಯಾಗಿ ನಾವು ಇಲ್ಲಿ ಒಂದು ತ್ರಿಭುಜವನ್ನ ರಚಿಸಿದ್ದೇವೆ. ಇಲ್ಲಿ ಎರಡು ಭಾಗಗಳು ಮತ್ತು ಇಲ್ಲಿ ಒಂದು ಭಾಗ. ಈಗ ನಾವು ಪೈಥಾಗೋರಸ್ ಪ್ರಮೇಯದ ಪ್ರಕಾರ ರೂಟ್ ಫೈವ್ ಅನ್ನು ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ಒ ಬಿ ಸ್ಕ್ವೇರ್ ಅಂದರೆ ಒ ಬಿ ಸ್ಕ್ವೇರ್ ಈ ಬಾಹುವಿನ ಉದ್ದವು O A square O A square ಈ ಬಾಹುವಿನ ಉದ್ದ ಮತ್ತು ಎ ಬಿ ಸ್ಕ್ವೇರ್ ಈ ಬಾಹುವಿನ ಉದ್ದದ ವರ್ಗದ ಮೊತ್ತಕ್ಕೆ ಸಮನಾಗಿರುತ್ತದೆ. ಈ ಪ್ರಮೇಯವನ್ನು ನಾವು ಮೊದಲೇ ಕಲಿತಿದ್ದೇವೆ. ಇದು ಪೈಥಾಗೋರಸ್ ಪ್ರಮೇಯವಾಗಿದೆ. ಈಗ ನಾವು O B square equals to O A square plus A B square ಇದರಲ್ಲಿ ಬೆಲೆಗಳನ್ನು ಹಾಕೋಣ. ಒ ಬಿ ಸ್ಕ್ವೇರ್ ಈ ಬೆಲೆಯನ್ನು ನಾವು ಕಂಡುಹಿಡಿಯಬೇಕು. ಒ ಎ ಸ್ಕ್ವೇರ್ ಇಲ್ಲಿ ಎರಡು ಇದೆ, ಆದ್ದರಿಂದ ಎರಡರ ಸ್ಕ್ವೇರ್ ಎಂದು ನಾವು ಬರೆಯೋಣ. ಪ್ಲಸ್ ಒಂದರ ಸ್ಕ್ವೇರ್ ಎ ಬಿ ಸ್ಕ್ವೇರ್ ಎಂದರೆ ಇಲ್ಲಿ ಒಂದರ ಸ್ಕ್ವೇರ್ ಎಂದು ನಾವು ಬರೆದುಕೊಳ್ಳೋಣ. O B square equals to ಎರಡರ ಸ್ಕ್ವೇರ್ ಎಂದರೆ ಎರಡೆರಡಲೆ ನಾಲ್ಕು ಪ್ಲಸ್ ಒಂದರ ಸ್ಕ್ವೇರ್ ಎಂದರೆ ಒಂದು ಒಂದಲೇ ಒಂದು ಬಂದಿದೆ. O B square equals to ನಾಲ್ಕು ಪ್ಲಸ್ ಒಂದು ಐದು. ಈಗ ನಾವು ಒ ಬಿ ಇಲ್ಲಿರುವ ಸ್ಕ್ವೇರನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿಗೆ ತಂದಾಗ ಅದು ರೂಟ್ ಆಗಿ ಪರಿವರ್ತನೆಯಾಗುತ್ತದೆ. ಆದ್ದರಿಂದ ಇಲ್ಲಿ O B equals to root five ಅಂದರೆ ರೂಟ್ ಫೈವ್ನ ಬೆಲೆ ಇಲ್ಲಿ ಎರಡು ಬಿಂದು ಎರಡು ನಾಲ್ಕು ಅಥವಾ ರೂಟ್ ಫೈವ್ ಎಂದು ನಾವು ಗುರುತಿಸಬಹುದು. ಈ ರೀತಿಯಾಗಿ ನಾವು ಇಲ್ಲಿ ರೂಟ್ ಫೈವ್ ಅನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ ತೋರಿಸಿದ್ದೇವೆ. ಇಲ್ಲಿ ಪ್ರಶ್ನೆ ನಂಬರ್ ನಾಲ್ಕು ಚಟುವಟಿಕೆಯಾಗಿದೆ. ಈ ಪ್ರಶ್ನೆಯನ್ನ ಬರೆಯುವ ಅಗತ್ಯವಿಲ್ಲ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.